Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗು ಒಂದೆರಡು ವಾರದ ಮಿಕ್ಸ್ ವ್ಲಾಗ್ ಅಂತ ಹೇಳ್ಬೋದು. ಇವಾಗಂತೂ ಸಮ್ಮರ್ ಹಾಲಿಡೇಸ್ ನಡೀತಾ ಇದೆ, ಹಾಗಾಗಿ ಈ ರಜದಲ್ಲಿ ಎಲ್ಲೆಲ್ಲೆಲ್ಲ ಹೋಗಿದ್ವಿ, ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮೂರು ಅಂದರೆ ನನ್ನ ತವ್ರ ಮನೆ ಮಣ್ಣೆ ಆಗಿರೋವಂಥ ಊರಲ್ಲಿ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಗೆ ಇವತ್ತು ನಾವೆಲ್ಲರೂ ಕೂಡ ಬಂದಿದ್ದೀವಿ. ನನ್ನ ಪ್ರೈಮರಿ ಎಜುಕೇಷನ್ 7ನೇ ಕ್ಲಾಸ್ವರೆಗೂ ಪೂರ್ತಿಯಾಗಿ ಇಲ್ಲೇ ಆಗಿದ್ದು, ಇಲ್ಲೇ ಇದ್ದಿದ್ದು ಕೂಡ ನಾವು. ಇನ್ನು ಹೈಸ್ಕೂಲ್ ಎಜುಕೇಷನ್ಗೆ ಬೆಂಗಳೂರಿಗೆ ಬರಬೇಕಾಯಿತು. ಬೆಂಗಳೂರಿಗೆ ಬಂದರೂ ಕೂಡ ವರ್ಷಕ್ಕೆ ಒಂದ್ಸಲ ಜಾತ್ರೆಗಂತೂ ಊರಿಗೋಗಿ ಜಾತ್ರೆನೆಲ್ಲ ಮಾಡಿ ವಾಪಸ್ ಬರ್ತಾಯಿದ್ವಿ. ಆದರೆ ಮದುವೆ ಆದಮೇಲೆ ತುಂಬ ರೇರ್ ಆಗೋಯಿತು ಈ ಜಾತ್ರೆಗೆಲ್ಲ ಹೋಗೋದು. ಹಾಗೆ ಊರಲ್ಲೂ ಕೂಡ ಯಾರೂ ಇಲ್ಲದೆ ಇರೋ ಕಾರಣ ತುಂಬಾ ಅಪರೂಪ ಆಗಿತ್ತು. ಇವತ್ತು ಫೈನಲಿ ಜಾತ್ರೆಗೆ ಅಂತ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ. ಅದರಲ್ಲೂ ಈ ಸಲ ಹೊಸ ತೇರು ಬೇರೆ, ಹೊಸದಾಗಿ ಮಾಡಿಸಿರುವಂಥ ತೇರು, ಹಾಗೆ ಹೊಸದಾಗಿ ಕಟ್ಟಿರುವಂಥ ರಾಜಗೋಪುರ. ನಾವೆಲ್ಲ ಚಿಕ್ಕ ಮಕ್ಕಳಿಂದನೂ ಈ ಜಾತ್ರೆ ಎಲ್ಲ ನೋಡ್ಕೊಂಡು ಬಂದಿದ್ವಿ. ಆದರೆ ನಮ್ಮ ಮಕ್ಕಳಿಗೆ ಇದೆಲ್ಲ ತುಂಬಾ ಹೊಸದು. ಒಂದು ಜಾತ್ರೆಯ ವೈಬ್ ಹೇಗಿರುತ್ತೆ ಅನ್ನೋದೇ ಎಷ್ಟೋ ಜನದ ಮಕ್ಕಳಿಗೆ ಗೊತ್ತಿಲ್ಲ. ಹೇಗಿದ್ರೂ ಅವನಿಗೆ ರಜೆ ಇದ್ದಿದ್ದರಿಂದ ಅವನು ಕೂಡ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಿಸ್ವಾರ್ಥು ನನ್ನ ಹಸ್ಬೆಂಡು ಹಾಗೆ ನಾವು ಬಂದಿದ್ವಿ. ತೇರೆಲ್ಲ ಎಳ್ದಿದ್ದಾದಮೇಲೆ ನನ್ನ ಕ್ಲಾಸ್ಮೇಟ್ಸ್ ಎಲ್ಲನೂ ಕೂಡ ಸಿಕ್ಕಿದ್ರು. ಕೆಲವ್ರನ್ನಂತೂ ಸುಮಾರು ಒಂದು 10-15 ವರ್ಷ ಆಗಿತ್ತೇನೋ ನೋಡಿ, ಇವತ್ತೇ ನೋಡಿದ್ದು. ಬಹಳನೇ ಖುಷಿ ಆಯಿತು. ಎಲ್ಲರ ಜೊತೆನೂ ಮಾತಾಡ್ತಾ, ನಾವು ಚಿಕ್ಕವ್ರು ಇರುವಾಗ ಅಂದರೆ ಸ್ಕೂಲ್ಗೆ ಹೋಗ್ತಾ ಇರುವಾಗ ಏನೇನೆಲ್ಲ ಚೇಷ್ಟೆ ಮಾಡ್ತಾಯಿದ್ವಿ ಅದನ್ನೆಲ್ಲ ನೆನಪಿಸ್ಕೊಳ್ತಾ ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇನ್ನು ಜಾತ್ರೆ ಅಂದಮೇಲೆ ಗೊತ್ತಲ್ವಾ, ತಿನ್ನೋದು, ಕುಡಿಯೋದು, ಪರ್ಚೇಸಿಂಗ್ ಮಾಡೋದು, ಫೋಟೋಗಳನ್ನ ತಗೊಳ್ಳೋದು. ಹಾಗೆ ನಮ್ಮ ಗ್ಯಾಂಗಲ್ಲಿ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಮದುವೆ ಆಗಿರೋದ್ರಿಂದ ಮದುವೆ, ಮನೆ, ಮಕ್ಕಳು ಇದೆಲ್ಲದ್ರ ಬಗ್ಗೆ ಮಾತಾಡೋದು ಇದ್ದೇ ಇತ್ತು. ಮಾತುಕತೆ ಎಲ್ಲ ಮುಗಿಸ್ಕೊಂಡು ಒಂದು ಗ್ರೂಪ್ ಫೋಟೋ ಕೂಡ ತಗೊಂಡು ದೇವ್ರ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ದೇವರ ಅಲಂಕಾರ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು. ಗಿರಿಜಾ ಕಲ್ಯಾಣ ಆಗ್ತಾ ಇರುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂಥ ಅಲಂಕಾರ. ಇನ್ನು ಮಣ್ಣೆ ನಮ್ಮ ಊರು ಅಂತ ಹೇಳ್ಕೊಳ್ಳೋಕ್ಕೆ ತುಂಬಾ ಹೆಮ್ಮೆ ನಮಗೆ. ಯಾಕಂದರೆ ಮಣ್ಣೆ ಒಂದಾನೊಂದು ಕಾಲದಲ್ಲಿ ಗಂಗರಸರ ರಾಜಧಾನಿ ಆಗಿತ್ತು. ಹೊಯ್ಸಳರು, ರಾಷ್ಟ್ರಕೂಟರು, ಚೋಳರು, ಇದೇ ರೀತಿ ಗಂಗರು ಕೂಡ ಬರ್ತಾರಲ್ಲ, ಅವರ ರಾಜಧಾನಿ ಮಣ್ಣೆ ಆಗಿತ್ತು. ಈ ಊರಲ್ಲೇ ಹುಟ್ಟಿ ಬೆಳೆದಿರೋದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಜೊತೆಗೆ ಈ ಊರಲ್ಲಿ ಮಣ್ಣೆಮ್ಮ ಹಾಗೆ ಮಾದಾಪುರದಮ್ಮ ಜಾತ್ರೆ ತುಂಬಾ ಚೆನ್ನಾಗಾಗತ್ತೆ. ಒಂದು ವಾರ ಪೂರ್ತಿ ಜಾತ್ರೆ ಇರುತ್ತೆ. ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ. ಒಂದೊಂದು ದಿನವೂ ಒಂದೊಂದು ದೇವರಿಗೆ ಅಲಂಕಾರ, ಒಂದೊಂದು ದಿನ ಒಂದೊಂದು ದೇವರಿಗೆ ಆರತಿಗಳು, ಇದೆಲ್ಲ ನೋಡೋದಕ್ಕೇ ಖುಷಿ ಆಗುತ್ತೆ. ಇನ್ನು ನಾವು ಹೋಗಿದ್ದ ದಿವಸ ರಾತ್ರಿ ನಾಟಕ ಇತ್ತು. ನಾಟಕನೂ ಕೂಡ ಸ್ವಲ್ಪ ಹೊತ್ತು ನೋಡಿಕೊಂಡು ವಾಪಸ್ ನನ್ನ ಹಸ್ಬೆಂಡ್ ಅವ್ರ ಊರಿಗೆ ಹೋಗಿ ಮಲಗಿದ್ದು, ಬೆಳಗ್ಗೆಗೆ ವಾಪಸ್ ರಿಟರ್ನ್ ಬೆಂಗಳೂರಿಗೆ ಹೊರಟಿದ್ದೀವಿ. ಬೆಂಗಳೂರಿಗೆ ನಮ್ಮ ಮನೆಗೆ ಹೋಗ್ತಾ ಇಲ್ಲ, ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಮನೆಯಿಂದ ನಮ್ಮೂರು ಮಣ್ಣೆಗೆ ಒಂದು 7 ಕಿಲೋಮೀಟ್ರ್ 8 ಕಿಲೋಮೀಟ್ರ್ ಆಗುತ್ತಷ್ಟೇ. ಆನ್ the way ನಮ್ಮೂರ ಮೇಲೇ ಹೋಗಬೇಕು. ವಾಪಸ್ಸು ಜಾತ್ರೆ ವೈಬ್ನ ಮತ್ತೆ ನೋಡಿಕೊಂಡು ಇವಾಗ ಬೆಂಗಳೂರು ಕಡೆ ಪ್ರಯಾಣ ಬೆಳೆಸಿದ್ದೀವಿ. ನಿಸ್ವಾರ್ಥಕ್ಕೆ ರಜಾ ಇದ್ದಿದ್ದರಿಂದ ಅವನು ಕೂಡ ಮಾಮನ ಮನೆಗೆ ಹೋಗಿರ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಅವನಿಗೂ ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಬಂದ್ವಿ. ಅವತ್ತಿನ ದಿವಸನೇ ನಮ್ಮ ಚಿಕ್ಕಣ್ಣನ ಮಗನ ಬರ್ತಡೇ ಇತ್ತು. ಚಿಕ್ಕಣ್ಣನ ಚಿಕ್ಕ ಮಗ, ನನ್ನ ಚಿಕ್ಕ ಅಳಿಯ, ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಇನ್ನು ನನ್ನ ಶಾರ್ಟ್ ವಿಡಿಯೋಗಳನ್ನ ನೀವು ನೋಡ್ತಾ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ಏನೇ ಅಪ್ಡೇಟ್ಸ್ ಇದ್ದರೂ ಅದರಲ್ಲಿ ಕೊಡ್ತಾ ಇರ್ತೀನಿ ನಾನು. ಜಾತ್ರೆಯಲ್ಲಿ ಕೈ ತುಂಬ ಬಳೆಗಳನ್ನ ಕೂಡ ಹಾಕ್ಸ್ಕೊಂಡಿದ್ದೆ ನಾನು. ಅದರ ಶಾರ್ಟ್ ವಿಡಿಯೋನೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಕೆಲವೊಂದನ್ನೆಲ್ಲ ಲಾಂಗ್ ವಿಡಿಯೋಗಳಲ್ಲಿ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗಲ್ಲ ಅಂಥ ಟೈಮಲ್ಲಿ, ಜೊತೆಗೆ ನಾನು ಲಾಂಗ್ ವಿಡಿಯೋ ಹಾಕದೇ ಇದ್ದರೂ ಕೂಡ ಒಂದು ಕಾನ್ವರ್ಸೇಷನ್ ನಿಮ್ಮ ಜೊತೆ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಶಾರ್ಟ್ ವಿಡಿಯೋಗಳನ್ನು ಮಾಡಿ ಅವಾಗವಾಗ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಒಂದು ದಿನಕ್ಕೆ ಒಂದಲ್ಲ ಒಂದು ಶಾರ್ಟ್ ವಿಡಿಯೋ ಅಂತೂ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಏನು ಮಾಡ್ತಾಯಿದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನೆಲ್ಲ ನೀವು ಶಾರ್ಟ್ ವಿಡಿಯೋಗಳಲ್ಲಿ ನೋಡ್ತಾ ಇರ್ಬೋದು. ಚಿಕ್ಕದಾಗೂ ಇರುತ್ತೆ, ಶಾರ್ಟಾಗೂ ಇರುತ್ತೆ, ಸ್ವೀಟಾಗಿರುತ್ತೆ. ದೊಡ್ಡಣ್ಣ ಚಿಕ್ಕಣ್ಣ ಇಬ್ಬರು ಕೂಡ ಒಟ್ಟಿಗೆ ಒಂದೇ ಬಿಲ್ಡಿಂಗಲ್ಲಿ ಮೇಲೆ ಕೆಳಗಡೆ ಇದ್ದಾರೆ. ಹಾಗಾಗಿ ದೂರ ದೂರ ಹೋಗಬೇಕು ಅನ್ನೋ ಹಾಗೇನಿಲ್ಲ. ಒಂದು ಕಡೆ ಬಂದರೆ ಕೆಳಗಡೆ ಮೇಲ್ಗಡೆ ಎರಡು ಕಡೆನೂ ಇರ್ತೀವಿ. ಬರ್ಡೇ ಸೆಲೆಬ್ರೇಷನ್ ಚಿಕ್ಕಣ್ಣನ ಮನೇಲಿ ನೆನ್ನೆ ಆಯಿತು. ಇವತ್ತು ಪಿಜ್ಜಾ ಪಾರ್ಟಿ ನಡೀತಾ ಇದೆ ದೊಡ್ಡಣ್ಣನ ಮನೇಲಿ. ದೊಡ್ಡಣ್ಣನ ಮಗಳು ಇಂಜಿನಿಯರಿಂಗ್ನ ಉಜಿರೆಯಲ್ಲಿ ಓದ್ತಾ ಇದ್ಲು. ಅವಳದು ಇವಾಗ ಮುಗ್ದಿದೆ, ಮುಗಿಸ್ಕೊಂಡು ವಾಪಸ್ ಬೆಂಗಳೂರಿಗೆ ಬಂದಿದ್ದಾಳೆ. ಇಂಟರ್ನ್ಶಿಪ್ ಮಾಡ್ತಾ ಇದ್ದಾಳೆ. ಹಾಗಾಗಿ ನಾವೆಲ್ಲ ಬಂದಿದ್ವಿ ಅಲ್ಲ ಅಂತ ಅಂದ್ಬಿಟ್ಟು ಪಿಜ್ಜಾ ಆರ್ಡ್ರ್ ಮಾಡಿದರು. 6 in 1 pizza. ನನಗೇನು ಅಷ್ಟು ಇಷ್ಟನೇ ಆಗೋದಿಲ್ಲ ಈ ಪಿಜ್ಜಾ, ನಾನು ಜಾಸ್ತಿ ತಿಂದೂ ಇಲ್ಲ. ನನ್ನ ಮಗಂಗೆ, ನಮ್ಮ ಅಣ್ಣನ ಮಗಳು ಮೇಘಂಗೆ ಇಬ್ರಿಗೂ ಇಷ್ಟ, ಹಾಗಾಗಿ ಆರ್ಡ್ರ್ ಮಾಡಿದರು. ಎಲ್ಲರೂ ಕೂಡ ಒಂದೊಂದು ಪೀಸ್ ತಿಂದು ಖಾಲಿ ಮಾಡಿದ್ವಿ. ಅದಾದಮೇಲೆ ನಾನು ಆಂಟಿ ಮನೆಗೆ ಬಂದೆ. ಅಂದರೆ ನಾವು ಕಾಶಿಗೆಲ್ಲ ಹೋಗಿದ್ವಲ್ಲ, ನಿಮಗೆ ಗೊತ್ತಿರ್ಬೋದು, ಆ ಆಂಟಿ ಮನೆಗೆ. ಅವ್ರ ಮನೆಯಿಂದ ಮಾಲ್ ಆಫ್ ಏಷ್ಯಾ ತುಂಬಾ ಹತ್ತಿರದಲ್ಲಿದ್ದಿದ್ದರಿಂದ ಸುಮ್ಮನೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀವಿ. ಗೊತ್ತಲ್ಲ ನಿಮಗೆ, ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಮಾಲ್ಗೆಲ್ಲ ಹೋಗೋದು ಬರೀ ವಿಂಡೋ ಶಾಪಿಂಗಿಗೆ ಮಾತ್ರ, ಏನು ಕೊಂಡ್ಕೊಳ್ಳೋದಕ್ಕಂತೂ ಆಗೋದಿಲ್ಲ. ತುಂಬಾ ದೊಡ್ಡದಾಗಿದೆ ಈ ಮಾಲು. ಹಾಗೆ ಸುಮಾರು ಟೈಮ್ ಬೇಕಾಗತ್ತೆ ನಿಮಗೆ ನೋಡಬೇಕು ಪೂರ್ತಿಯಾಗಿ ಅಂತಂದರೆ. 3-4 ಫ್ಲೋರ್ ಇದೆ. ಇಂಥ ಬ್ರ್ಯಾಂಡ್ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಬ್ರ್ಯಾಂಡ್ಗಳು ಕೂಡ ಇದೆ.
ಒಂದು 10-15 ಕೇಳಿರ್ತೀವೇನೋ ಅಷ್ಟೇ. ಇನ್ನು ಮಿಕ್ಕಿದ ಬ್ರ್ಯಾಂಡ್ಗಳನ್ನ ನಾವು ಕೇಳೇ ಇರಲ್ಲ, ಅಂತಹ ಬ್ರ್ಯಾಂಡ್ಗಳು ಎಲ್ಲ ಇದೆ. ತುಂಬ ಟೈಮ್ ಬೇಕಾಗುತ್ತೆ ನಿಮಗೆ ಓಡಾಡೋದಕ್ಕೆ. ಇಂಟೀರಿಯರು ಅಷ್ಟೇ ತುಂಬಾ ಚೆನ್ನಾಗಿದೆ. ದೊಡ್ಡ ದೊಡ್ಡ ಶ್ಯಾಂಡಲಿಯರು, ಅಂದರೆ ಲೈಟ್ಸು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ನೋಡೋದಕ್ಕೇ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿರೋವಂಥ ಲೈಟ್ಸ್ ಎಲ್ಲ ಇದೆ. ಹಾಗೆ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ನೆಲ್ಲ ಯೂಸ್ ಮಾಡಿ ಈ ಟರ್ಮಿನಲ್ 2 ಏರ್ಪೋರ್ಟಲ್ಲಿ ಯಾವ ರೀತಿ ಮಾಡಿದಾರೋ ಅದೇ ರೀತಿ ಗ್ರೀನ್ರಿ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅದೆಲ್ಲ ನೋಡೋದಕ್ಕೆ. ಸುಮಾರು ಕಡೆ ಓಡಾಡಿ ಕೊನೆಗೆ ಮ್ಯಾಕ್ಸಲ್ಲಿ ಒಂದು ಸ್ವಲ್ಪ ಆಫರ್ ಇತ್ತು, ಹಾಗಾಗಿ ಅಲ್ಲೊಂದೆರಡು ಟೀ ಶರ್ಟ್ನ ಶಾಪಿಂಗ್ ಮಾಡಿದ್ವಿ. ಅದು ಆಫರ್ ಇದ್ದಿದ್ದ ಕಾರಣ ಅಷ್ಟೇ, ಬೇರೆ ಇನ್ನೇನು ತೊಗೊಳ್ಳಿಲ್ಲ. ಓಡಾಡಿ ಓಡಾಡಿ ಸಾಕಾಗಿತ್ತಲ್ಲ. ಫುಡ್ ಕೋರ್ಟ್ಗೆ ಹೋಗಿ ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಚೋಲೆ ಭಟೂರ ತೊಗೊಂಡ್ವಿ. ಚೆನ್ನಾಗಿತ್ತು. ಬಟ್ ಏನಂದರೆ 4-5 ಪೂರಿ ಒಂದೇ ಆಗೋ ಹಾಗೆ ದೊಡ್ಡದು ಮಾಡಿಕೊಟ್ಟಿರ್ತಾರೆ. ಸ್ಟಾರ್ಟಿಂಗಲ್ಲಿ ಸಾಫ್ಟಾಗಿರುತ್ತೆ, ಆದರೆ AC ಎಲ್ಲ ಹಾಕಿರ್ತಾರಲ್ವ, ನಾವು ಕೊನೆಗೆ ಇನ್ನೇನು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಭಾಗ ಇದೆ ಅಂತ ಅನ್ನುವಾಗ ನಾರಾದಂಗೆ ಆಗ್ಬಿಡುತ್ತೆ, ತಿನ್ನೋದಕ್ಕಾಗಲ್ಲ. ನಾವು ಮಾಲ್ ಆಫ್ ಏಷ್ಯಾಗೆ ಭಾನುವಾರ ದಿವಸ ಹೋಗಿದ್ವಿ. ಈ ಮಾಲ್ ಎಷ್ಟು ದೊಡ್ಡದು ಅಂತಂದರೆ ಜನ ಸಿಕ್ಕಾಪಟ್ಟೆ ಭಾನುವಾರ ಆಗಿದ್ದಿದ್ರಿಂದ ಇದ್ದರು, ಆದರೆ ಜನನೇ ಇಲ್ವೇನೋ ಅನ್ನಿಸ್ತಾ ಇತ್ತು. ಅಷ್ಟೊಂದು ವಾಸ್ಟ್ ಏರಿಯಾದಲ್ಲಿ ಈ ಮಾಲ್ ಇದೆ. ನಾವು ಕೊನೆಯಲ್ಲಿ ಫುಡ್ ಕೋರ್ಟ್ ಹೋದಾಗ ಅಲ್ಲಿ ಜನ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇದ್ದರು. ಅಲ್ಲಿ ಗೊತ್ತಾಯಿತು, ಓ ಜನ ಇದ್ದಾರೆ, ಬಟ್ ನಮ್ಗೆ ಗೊತ್ತಾಗ್ತಾ ಇಲ್ಲ, ಅಷ್ಟು ದೊಡ್ಡದಾಗಿದೆ. ಸೊ ಹಾಗಾಗಿ ನಮಗೆ ಜನಗಳಿರೋದು ಗೊತ್ತಾಗ್ತಾ ಇಲ್ಲ ಅಂತ ಅನಿಸ್ತು. ಇನ್ನು ಈ ಮಾಲ್ಗೆ 2 ಎಕ್ಸಿಟ್ಟು 2 ಎಂಟ್ರೆನ್ಸ್ ಇದೆ. ನಾವು ಬ್ಯಾಕ್ ಎಂಟ್ರೆನ್ಸಿಂದ ಹೋಗಿದ್ದಿದ್ದು. ಸೊ ಅಲ್ಲಿಂದನೇ ತುಂಬ ಹತ್ತಿರ ಆಗುತ್ತೆ ಮನೆ ಅಂತ ಅಂದ್ಬಿಟ್ಟು ಇವಾಗೆಲ್ಲ ನೋಡಿಕೊಂಡು ವಾಪಸ್ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಆಂಟಿ ಮನೆಯಲ್ಲಿ 2 ದಿವಸ ಇದ್ದೆ, ನಿಸ್ವಾರ್ಥ ಬಂದಿರಲಿಲ್ಲ. ಅದಾದಮೇಲೆ ವಾಪಸ್ ಅಣ್ಣನ ಮನೆಗೆ ಬಂದು ಇವತ್ತು full non veg party. So ಏನೇನು ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ನೆಂಚ್ಕೊಳ್ಳೋದಕ್ಕೆ ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣೆಲ್ಲ ಕಟ್ ಮಾಡಿ ಇಟ್ಟಿದ್ದೀವಿ. ಜೊತೆಗೆ ಮೊಸರು ಬಜ್ಜಿ ಮಾಡಿದ್ದೀನಿ. ಹಾಗೆ ಇಲ್ಲಿ ಫಿಶ್ ಸಾಂಬಾರು ಕೂಡ ರೆಡಿ ಮಾಡಿದ್ದೀನಿ. ಬಂಗಡೆ ಮೀನಿನ ಸಾರು ಸೇಮ್ ಮಂಗಳೂರು ಉಡುಪಿ ಕಡೆ ಯಾವ ರೀತಿ ಮಾಡ್ತಾರೋ ಆ ರೀತಿ ಮಾಡಿರೋದು. ಜೊತೆಗೆ ಚಿಕನ್ ಬಿರಿಯಾನಿ, ಚಿಕನ್ ಬಿರಿಯಾನಿಗೆ ಕಾಂಬಿನೇಷನ್ ಆಗಿ ಚಿಕನ್ ಫ್ರೈ ಕೂಡ ಮಾಡಿದ್ದೀನಿ. ಚಿಕನ್ ಫ್ರೈ ಅಥವಾ ಚಿಕನ್ ಚಾಪ್ಸ್ ಅಂತ ಹೇಳ್ಬೋದು. ಇದರ ಜೊತೆ ಫಿಶ್ ಫ್ರೈ ಕೂಡ ಮಾಡಬೇಕು. ಬಂಗಡೆ ಮೀನನ್ನು ಫಿಶ್ ಫ್ರೈಗೆ ಅಂತ ಅಂದ್ಬಿಟ್ಟು ನೆನೆಸಿ ಇಟ್ಟಿದ್ದೀನಿ ತವಾ ಫ್ರೈ ಮಾಡೋದಕ್ಕೆ. ಅದನ್ನು ಸಂಜೆ ಮಾಡಬೇಕು. ಇಷ್ಟು ನಾನ್ ವೆಜ್ ಪಾರ್ಟಿ ಇವತ್ತು. ಅಂತೂ ಆರಾಮಾಗಿ ಒಂದು ವಾರ ಫುಲ್ ಟೈಮ್ ಸ್ಪೆಂಡ್ ಮಾಡಿ ಇವಾಗ ವಾಪಸ್ ರಿಟರ್ನ್ ನಾವು ನಮ್ಮ ಮನೆಗೆ ಬಂದಿದ್ದೀವಿ. ಆದರೆ ನಿಸ್ವಾರ್ಥ ಇನ್ನೂ ಅವ್ರ ಮಾಮನ ಮನೆಯಲ್ಲೇ ಇದ್ದಾನೆ. ಇಲ್ಲಿ ನಮ್ಮ ಮನೇಲಿ ಜೊತೆಗೆ ಆಡೋದಕ್ಕೆ ಯಾರೂ ಇಲ್ಲ, ಹಾಗೆ ತುಂಬಾ ಬೋರ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವನಲ್ಲೇ ಉಳ್ಕೊಂಡಿದ್ದಾನೆ. ಅಣ್ಣನ ಮಕ್ಕಳು ದೊಡ್ಡವರಾಗಿದ್ದರೂ ಕೂಡ ಅವ್ರ ಜೊತೆ ಆಟ ಆಡಿಕೊಂಡು, ಇನ್ನು ನಮ್ಮ ಜಾಗ ಕೂಡ ಇರೋದ್ರಿಂದ ಆ ನಾಯಿ ಜೊತೆನೂ ಕೂಡ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಇರ್ತಾನೆ ಅನ್ನೋ ಕಾರಣಕ್ಕೆ ನಾವು ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀವಿ. ಸೊ ಇದಾಗಿತ್ತು ಇವತ್ತಿನ ಈ ವ್ಲಾಗು. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.